ನಮ್ಮ ಆನೇಕಲ್ನಲ್ಲಿ ಚೌಡೇಶ್ವರಿ ಅಮ್ಮನವರ ಒಂದು ಸನ್ನಿಧಿನಲ್ಲಿ ದಸರಾ ಮಹೋತ್ಸವ ಅದ್ದೂರಿಯಾಗಿ 9 ದಿನಗಳ ಕಾಲ ಏನು ಶರಣ ನವರಾತ್ರಿ ಅವು ಕೂಡ ಆಗ್ತಾ ಇದ್ದಾವೆ. ಪ್ರತಿದಿನವೂ ಕೂಡ ಅಮ್ಮನವರಿಗೆ ಹೊಸ ಹೊಸ ಒಂದು ಪೂಜೆಗಳು ಮತ್ತು ದಿನನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವೆಲ್ಲನೂ ಕೂಡ ನಡೆದು ಮೈಸೂರಲ್ಲಿ ಯಾವ ರೀತಿಯಾದಂಥ ಒಂದು ನಡೀತದೆ ಕಾರ್ಯಕ್ರಮ, ಅದೇ ಥರನೇ ಇಲ್ಲೂ ಕೂಡ ನಡೀತದೆ. ಅಲ್ಲಿ ಸರ್ಕಾರ ನಡೆಸ್ತದೆ, ಆದರೆ
ಪ್ರತಿ ವರ್ಷದಂತೆ ಈ ಆನೇಕಲ್ ಪಟ್ಟಣದಲ್ಲಿ ತುಂಬ ಮೈಸೂರಿನಲ್ಲಿ ವಿಶ್ವವಿಖ್ಯಾತಿ ಪಡೆದರೂ ಸಹ ಇದು ಕರ್ನಾಟಕದಲ್ಲಿ ವಿಖ್ಯಾತಿ ಪಡೆದಿದೆ ಅನ್ನೋ ಮಟ್ಟದಲ್ಲಿ ಇವತ್ತು ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇದನ್ನು 9 ದಿನಗಳ ಕಾಲ ಆಚರಣೆ ಮಾಡಿ, ಆಯುಧ ಪೂಜೆಯನ್ನು ಮಾಡಿ, ವಿಜಯ ಸಂಕೇತವಾಗಿ ವಿಜಯದಶಮಿಯನ್ನು ಇವತ್ತು ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಪುರಾಣ ಪ್ರಸಿದ್ಧಿಯಾಗಿರ್ತಕ್ಕಂಥ ಹಲವಾರು ಉದಾಹರಣೆಗಳಿದ್ದಾವೆ. ಇದನ್ನು ರಾಮಾಯಣದಲ್ಲಿ ರಾವಣನ ರಾಮ ಸಾಯಿಸಿದ ಆ ದಿನ ಅಂತ ಇದನ್ನು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಮಹಾಭಾರತದಲ್ಲಿ ಪಾಂಡವರು ಅಜ್ಞಾತವಾಸ ವನವಾಸವನ್ನು ಮುಗಿಸ್ಕೊಂಡು ಬಂದು ತನ್ನ ಶಸ್ತ್ರಾಸ್ತ್ರಗಳನ್ನು ಬನ್ನಿ ಮರದಲ್ಲಿಟ್ಟು ಪೂಜೆ ಮಾಡಿ ಇದಕ್ಕೆ ಯುದ್ಧವನ್ನು ಸಾರಿ ಮಾಡಿ ಇದನ್ನು ವಿಜಯ ಸಂಕೇತವಾಗಿ ಇಡ್ತಾರೆ. ಅದೇ ರೀತಿಯಾಗಿ ಚಾಮುಂಡಿ ಬೆಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿ ಆ ಕಷ್ಟ ದಿನಗಳಲ್ಲಿ ಮಹಿಷಾಸುರನನ್ನ ಮರ್ದಿಸಿ ಅಲ್ಲಿ ಸಹ ದುಷ್ಟ ಶಕ್ತಿಯನ್ನ ಹೋಗಲಾಡಿಸಿ ಶಿಷ್ಟರನ್ನ ರಕ್ಷಣೆ ಮಾಡತಕ್ಕಂಥ ದಿನಗಳನ್ನು ಕಾಣ್ತಾ ಇದ್ದೀವಿ. ಇಲ್ಲಿ ತಾಯಿ ಚೌಡೇಶ್ವರಿಯ ತೋಟವೀರ ಮಹಾಸಂಘದ ವತಿಯಿಂದ ಈ ದಿನ ಇಲ್ಲಿ ತಾವೆಲ್ಲ ನೋಡ್ತಾ ಇದ್ರೆ ಎಷ್ಟು ವಿಜೃಂಭಣೆ ನಡೀತಾ ಇದೆ. ನಾವು
ನಮ್ಮ ಆನೇಕಲ್ ಪಟ್ಟಣದಲ್ಲಿ ಏನು ತಾಯಿ ಚೌಡೇಶ್ವರಿ ಅಮ್ಮನವರ ದೇವಾಲಯ ಹಾಗೂ ತೊಗಟವೀರ ಸಂಘ ಹಾಗೂ ಆನೇಕಲ್ ಪಟ್ಟಣದ ಎಲ್ಲ ಸಾರ್ವಜನಿಕರ ಸಹಯೋಗದೊಂದಿಗೆ ಏನು ಆನೇಕಲ್ ಪಟ್ಟಣದಲ್ಲಿ ದಸರಾ ಉತ್ಸವ ನಡೀತಾ ಇದೆ. ನನಗೆ ಗೊತ್ತಿರೋ ಹಾಗೆ ವರ್ಷದಿಂದ ವರ್ಷಕ್ಕೆ ಇದು ಜನಸಂಖ್ಯೆ ಹೆಚ್ಚಾಗ್ತಾ ಬರ್ತಾ ಇದೆ. ಏಕೆಂದರೆ ಇವತ್ತು ತಾವೆಲ್ಲ ನೋಡ್ಬೋದು, ನನ್ನ ಅನಿಸಿಕೆ ಪ್ರಕಾರ ಒಂದು 30ರಿಂದ 40 ಸಾವಿರ ಜನ ಆನೇಕಲ್ ಪಟ್ಟಣದಲ್ಲಿ ದಸರಾ ಅಂಬಾರಿ ನೋಡಲು ಸೇರಿದ್ದಾರೆ ಅಂತ ಹೇಳಿದರೆ ಇದು ಯಾವ ರೀತಿ ಯಾವ ಒಂದು ಮಟ್ಟಕ್ಕೆ ಹೋಗಿದೆ ಅಂತ ತಮಗೆ ತಿಳಿದಿದೆ. ಏಕೆಂದರೆ ಮುಂದಿನ ದಿನಗಳಲ್ಲಿ ಇದು ಸಹ ಈಗೇನು ಆನೇಕಲ್ ದಸರಾ, ಈ ಮೈಸೂರು ದಸರಾದಲ್ಲಿ ಏನು ನಮ್ಮ ಆನೇಕಲ್ ಜನತೆ ಇಲ್ಲಿಂದ ದಸರಾ ನೋಡಿ ಬರೋದು ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಇಲ್ಲೇ ಆನೇಕಲ್ ಪಟ್ಟಣದಲ್ಲೇ ಅದೇ ರೀತಿಯಲ್ಲಿ ಏನು ನಮ್ಮ ಮೈಸೂರು ದಸರಾ ಈ ತೊಗಟವೀರ ಸಂಘದಿಂದ ಏನು ನಡೆಸಿಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಇದೆಲ್ಲ ನಮ್ಮ ಆನೇಕಲ್ ಸಾರ್ವಜನಿಕರು ಪ್ರತಿ ವರ್ಷವೂ ಸಹ ಎಲ್ಲ ಸಹಕಾರ ನೀಡ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ತುಂಬ ಹೆಚ್ಚಾಗಿ ಒಂದು ಏನೋ ಈಗೇನು ನಡೀತಾ ಇದೆ ಚೌಡೇಶ್ವರಿ ಅಮ್ಮನವರ ದಸರಾ, ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ನಡೀಲಿ ಅಂತ ಹೇಳ್ತಾ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಚೌಡೇಶ್ವರಿ ತಾಯಿ ಈ ಒಂದು ದಸರಾ ಹಬ್ಬವನ್ನು ಈ ಚೌಡೇಶ್ವರಿ ದೇವಸ್ಥಾನದವರು ಏನು ನಡೆಸ್ಕೊತ ಬರ್ತಿದ್ದಾರೆ, ಅವ್ರಿಗೆ ಮೊದಲನೇದಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ಎಲ್ರಿಗೂ ಗೊತ್ತಿರೋವಂಥ ವಿಚಾರನೇ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಆನೇಕಲ್ ತಾಲೂಕಿನ ಮತ್ತು ಸುತ್ತಮುತ್ತ ಹಳ್ಳಿಗಳ ಎಲ್ಲ ಟೌನ್ ಎಲ್ಲ ಸೇರಿ ಯಾರ್ಯಾರು ಇದಕ್ಕೆ ಸಹಾಯ ಮಾಡಿದ್ದಾರೆ ಸಾರ್ವಜನಿಕರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೇನೆ.
ಒಂದು ಕೃಪೆ, ಕಟಾಕ್ಷ, ಹಾಗೆ ಒಂದು ಸಂಕಲ್ಪದಿಂದ ಈ ಕಾರ್ಯಕ್ರಮ ಯಶಸ್ವಿ ನಡೀತಾ.